Hi, welcome to Yoyo Kannada.
Garuda Express, an international courier service.
ಇಷ್ಟು ದಿನ 4G ಗ್ರಾಹಕರನ್ನೇ ಟಾರ್ಗೆಟ್ ಮಾಡಿದ್ದ ಜಿಯೋ ಈಗ 2G ಮತ್ತು 3G ಗ್ರಾಹಕರ ಗಮನವನ್ನು ಸೆಳೆಯೋದಕ್ಕೆ ಸಜ್ಜಾಗಿದೆ. ಜಿಯೋ ಫೈ ಮೂಲಕ 2G, 3G ಗ್ರಾಹಕರು ಜಿಯೋ 4G data ಬಳಕೆ ಮಾಡಬಹುದಾಗಿದೆ. ಬರೀ ಡೇಟಾ ಅಲ್ಲದೆ HD voice ಕರೆ ಕೂಡ ಮಾಡಬಹುದಾಗಿದೆ. ಇದರಿಂದ 2G, 3G ಗ್ರಾಹಕ ಹೆಚ್ಚು ಹಣ ಉಳಿಸಬಹುದಾಗಿದೆ. ಜಿಯೋ ಫೈ 1999 ರೂಪಾಯಿಗಳಾಗಿದ್ದು, ನಿಮ್ಮ ಹಳೆಯ ಡಾಂಗಲ್ ನೀಡಿ ಜಿಯೋ ಫೈ ಖರೀದಿಸಿದರೆ 100% ಕ್ಯಾಶ್ ಬ್ಯಾಕ್ ದೊರೆಯಲಿದೆ. ಹೊಸದಾಗಿ ಖರೀದಿಸಿದರೆ 50% ಕ್ಯಾಶ್ ಬ್ಯಾಕ್ ದೊರೆಯುತ್ತದಂತೆ. ಒಂದು ವರ್ಷ ವಾರಂಟಿಯನ್ನು ಹೊಂದಿದೆ ಈ ಆಫರ್. 10 ಡಿವೈಸ್ಗಳಿಗೆ ಮೊಬೈಲ್, ಲ್ಯಾಪ್ಟಾಪ್ ಇತ್ಯಾದಿಗಳು ಸಪೋರ್ಟ್ ಮಾಡಿದರೆ ಉನ್ನತ ಅನುಭವ ಪಡೆಯಬಹುದು ಎಂದು ಜಿಯೋ ತಿಳಿಸಿದೆ. ಆದರೆ ಜಿಯೋ ಫೈ 35 ಡಿವೈಸ್ಗಳಿಗೆ ಸಪೋರ್ಟ್ ಮಾಡುತ್ತದೆ ಅಂತೆ. ಜಿಯೋ ಫೈ ಖರೀದಿಸಿದರೆ ಮನೆಯಲ್ಲಿಯೇ ವೈಫೈ ಬಳಕೆ ಮಾಡಬೇಕು ಎನ್ನುವುದು ಸುಳ್ಳು ಮಾಹಿತಿ. ಜಿಯೋ ಫೈ 2300 AMH powerful battery ಹೊಂದಿದ್ದು ಎಲ್ಲಾದರೂ ವೈಫೈ ಬಳಕೆ ಮಾಡಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.